ನಮಸ್ಕಾರ ಬಂಧುಲೆ, Tulu ವಾರ್ತೆನು ತೂವೊಂದಿಪ್ಪುನ ಮಾತೆರೆಗ್ಲ ಸೊಲ್ಮೆಲು. ಯಾನು ಶಿಲ್ಪ ಕುಲಾಲ್. ಉಂದು ಈ ವಾರದ ಮಲ್ಲ ಸುದ್ದಿಲು. ಮಣಿಪಾಲದ ಎಂಜೆಸಿ ಕಾಲೇಜಿಡ್ ಪಿರಾಕ್ದ ಗಾಡಿಲಿನ ಪ್ರದರ್ಶನ. ನಿಯಂತ್ರಣ ತತ್ತದು ಸುದೆಕ್ ಬೂರ್ನ ಕಾರ್. ಕುಡ್ಲರ್ದ್ ಗೋವಾಗ್ ಸೂಪರ್ ಫಾಸ್ಟ್ ವಂದೇ ಭಾರತ್ ರೈಲು ಚಾಲನೆ. ಮುಸ್ಲಿಂ ಪೊಣ್ಣು ಜೋಕ್ಲೆನ ಬಗೆಟ್ ಕಲ್ಲಡ್ಕ ಪ್ರಭಾಕರ್ ಭಟ್ ಕೊರ್ನ ಹೇಳಿಕೆಗ್ ಭಾರಿ ಆಕ್ರೋಶ. ಪಕ್ಷ ಕೊರ್ನ ಹುದ್ದೆನ್ ಜವಾಬ್ದಾರಿಯುತವಾದ್ ನಿರ್ವಹಿಸವೆ ಎಂದು ಪನ್ನ ಕೋಟ ಶ್ರೀನಿವಾಸ ಪೂಜಾರಿ. ಅಮೃತ ಮಹೋತ್ಸವನ ಆಚರಿಸೊಂದಿಪ್ಪುನ ಮಣಿಪಾಲದ ಮಣಿಪಾಲ ಜೂನಿಯರ್ ಕಾಲೇಜಿಡ್ ಪಿರಾಕದ ಗಾಡಿಲಿನ ಪ್ರದರ್ಶನನ ಆಯೋಜಿಸದೆರ. ಆತ್ರಾಡಿದ ರೋಷನ್ ಶೆಟ್ಟಿ ಪನ್ಪಿ ಕಾರ್ ಪ್ರೇಮಿನ ಸಂಗ್ರಹಡಿ ಇಪ್ಪುನ ಇರುವತ್ತೊಂಜಿ ಪಿರಾಕದ ದ್ವಿಚಕ್ರ ವಾಹನಲು, ಮೂಜಿ ಕಾರು, ಒಂಜಿ ಪಿರಾಕದ ಟ್ರ್ಯಾಕ್ಟರ್, ಮಣಿಪಾಲದ ಪ್ರಕಾಶ್ ಶೆಟ್ಟಿ ಮೇರ್ನ ಸಂಗ್ರಹಡಿ ಇಪ್ಪುನ ಪಿರಾಕದ ಕಾಲದ ಪದ್ರಾಡ್ ಕಾರ್ಲೆನ ಪ್ರದರ್ಶನ ನಡತೊಂದುಂಡು. ಎಂಜೆಸಿ ಕಾಲೇಜ್ದ ಆವರಣಡ್ ಈ ಪ್ರದರ್ಶನ ಡಿಸೆಂಬರ್ ಮುಪ್ಪ ಮುಟ್ಟ ನಡಪೆರೆ ಇತ್ತದು. ಜನಕುಲು ಪಿರಾಕದ ಕಾಲದ ದ್ವಿಚಕ್ರ ಬೊಕ ಕಾರು ತೂದು ಸೋದ್ಯ ಆತೆರ. ಕಾಣಿಯೂರು ಸಮೀಪದ ಬೈತಟ್ಕ ಮಸೀದಿದ ಕೈತಲು ಕಾರೊಂಜಿ ಸುದೆಕ್ ಬೂರ್ದಿನ ಘಟನೆ ನಡೆತಂಡ. ಬೆಳಂದೂರುದ ಜ್ಯೋತಿಷಿ ಪ್ರಸಾದ್ ಪಂಗಣ್ಣಾಯ ಬುಡೊಂದಿತ್ತಿನ ಮಾರುತಿ ಬ್ರಿಜಾ ಕಾರ್ ನಿಯಂತ್ರಣ ತತ್ತದು ಸುದೆಕ್ ಬೂರ್ತುಂಡು. ಸುದೆಟ್ ನೀರು ಕಡಿಮೆ ಇಪ್ಪುನ ಕಾರಣಗ್ ನಡಪೊಡಾಯಿನ ಮಲ್ಲ ಅವಘಡ ಒಂಜಿ ತತ್ತುದುಂಡು. ಪ್ರಸಾದ್ ಪಂಗಣ್ಣಾಯ ಮೇರೆಗ್ ಎಲ್ಯ ಗಾಯ ಆದ್ ಪ್ರಾಣಾಪಾಯರ್ದ್ ಪಾರಾತೆರ್. ಕರೀನ ವರ್ಷ ಉಂದುವೇ ಜಾಗಡು ಮಾರುತಿ ಕಾರೊಂಜಿ ಸುದೆಕ್ ಬೂರ್ದು ರಡ್ಡ್ ಜನ ನೀರು ಪಾಲಾತಿನ ಘಟನೆದ ನೆನಪು ಮಾಜುನ ದುಂಬು ಈ ಘಟನೆ ನಡತುಂಡು. ಸಂಕಗ್ ತಡೆಗೋಡೆ ನಿರ್ಮಿಸೋಡು ಪನ್ಪಿ ಕೆಲವು ವರ್ಷದ ಬೇಡಿಕೆಗ್ ಸರ್ಕಾರದ ಇಲಾಖೆ ಆವಡ್ ಜನಪ್ರತಿನಿಧಿಲಾವಡ್ ಸ್ಪಂದಿಸೊಂದಿಜ್ಜೆರು ಪಂದ್ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸದೆರು. ಘಟನೆದ ದೃಶ್ಯ ಬೈತಡ್ಕ ಮಸೀದಿದ ಸಿಸಿಟಿವಿಡ್ ದಾಖಲಾದ್ ವೈರಲ್ ಆವೊಂದುಂಡು.
ಕುಡ್ಲರ್ದ್ ಗೋವಾಗ್ ಸೂಪರ್ ಫಾಸ್ಟ್ ವಂದೇ ಭಾರತ್ ರೈಲು ಶುರು ಆತುಂಡು. ಕೋಡೆ ಗೋವಾದ ಮಡಂಗಾವ್ಗ್ ವಂದೇ ಭಾರತ್ ರೈಲು ಸಂಚಾರ ಮಂತುದುಂಡು. ಕುಡ್ಲರ್ದ್ ನಾಲ್ ಗಂಟೆ ಪದಿನೈದು ನಿಮಿಷಡ್ ಗೋವಾಗ್ ಟ್ರೈನ್ ಎತ್ತುದುಂಡು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ವಂದೇ ಭಾರತ್ ರೈಲನ್ನು ಅಧಿಕೃತವಾದ ಚಾಲನೆ ಮಂತಿದ್ದಾರೆ. ಗಂಟೆಗೆ ನೂತ ಅಜಿಪ್ಪ ಕಿಲೋಮೀಟರ್ ವೇಗಡ್ ವಂದೇ ಭಾರತ್ ಎಕ್ಸ್ಪ್ರೆಸ್ ಪೋಪುಂಡು. ಮಂಗಳವಾರ ಬುಡ್ತು ವಾರದ ಆಜಿ ದಿನಲ ಸಂಚಾರ ಮನ್ಪುಂಡು. ಕಾಂಡೆ ಎನ್ಮರೆಕ್ ಆರಂಭಿಸದು ಮಧ್ಯಾಹ್ನ ಒಂಜಿ ಕಾಲಿಗ್ ಗೋವಾದ ಮಡಂಗಾವ್ಗ್ ರೈಲು ಎತ್ತುಂಡ. ಕುಡ ಬಯ್ಯಗ್ ಮಡಂಗಾವುರ್ದು ಆಜಿ ಪತ್ತೆಗ್ ಪಿದಡ್ನ ರೈಲು ರಾತ್ರಿ ಪತ್ತು ಮುಕ್ಕಾಲೆಗ್ ಕುಡ್ಲ ಎತ್ತುಂಡ. ಒಂಜಿ ದಿನದ ಗೋವಾ ಪ್ರಯಾಣಗ್ ವಂದೇ ಭಾರತ್ ಎಕ್ಸ್ಪ್ರೆಸ್ ನೆರವಾಪುಂಡು. Udupi ಬೊಕ್ಕ ಕಾರವಾರಡ್ ಮಾತ್ರ ರಡ್ಡು ಕಡೆ ಉಂತುಂಡು. ಈ ರೈಲುಡು ಎನ್ಮ ಬೋಗಿದ ಹವಾನಿಯಂತ್ರಿತ ವ್ಯವಸ್ಥೆಲಾ ಉಂಡು. ಏರ್ಲೈನ್ ಮಾದರಿ ಸೀಟುದ ಒಟ್ಟಿಗೆ ಎಕ್ಸಿಕ್ಯೂಟಿವ್ ಚೇರ್ದ ವ್ಯವಸ್ಥೆಲಾ ಉಂಡು. ಆನ್ ಬೋರ್ಡ್ ಸಸ್ಯಾಹಾರಿ ಬೊಕ್ಕ ಮಾಂಸಾಹಾರಿ ಒನಸ್ದ ವ್ಯವಸ್ಥೆ ಉಂಡು. ಆನ್ ಬೋರ್ಡ್ ವೈಫೈ ಬೊಕ್ಕ ಇನ್ಫೋಟೈನ್ಮೆಂಟ್ ಸಿಸ್ಟಮ್ಲಾ ಉಂಡು. ಎಲೆಕ್ಟ್ರಿಕ್ ಔಟ್ಲೆಟ್ ಬೊಕ್ಕ ರೀಡಿಂಗ್ ಲೈಟ್ದ ಸೌಲಭ್ಯ ಉಂಡು. ಸ್ವಯಂಚಾಲಿತ ಬಾಕಿಲು, smoke alert, C C T V camera, sensor ಆಧಾರಿತ ವಾಶ್ ಬೇಸಿನ್ ವ್ಯವಸ್ಥೆ ಉಂಡು. ಕರ್ನಾಟಕಗ್ ನಾಲ್ನೇ ವಂದೇ ಭಾರತ್ ರೈಲು ಸಂಚಾರ ಉಂದಾತುಂಡು.
ಇರ್ತಕ್ಕಂಥ ವಂದೇ ಭಾರತ್ ರೈಲು Mangaluru ಇಗೆ ಕೊಡುಗೆಯಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೊಟ್ಟಿದ್ದಾರೆ. Mangaluru ಇಂದ ಮಡ್ಗಾಂವ್ವರೆಗೆ ಪ್ರವಾಸ ಮಾಡುವುದಕ್ಕೆ ಅನುಕೂಲಕರವಾಗುವ ರೀತಿಯಲ್ಲಿ ಈ ರೈಲಿನ ಕೊಡುಗೆ ಆಗಿದೆ. ವಿಶೇಷವಾಗಿ ನಾನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಮತ್ತು ರೈಲ್ವೆ ಸಚಿವರಾಗಿರ್ತಕ್ಕಂಥ ವೈಷ್ಣವ್ ದೇವ್ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದರೆ ನಾವು ಬೇಡಿಕೆ ಇಟ್ಟಾಗ ಈ ಜ ಭಾಗದಲ್ಲಿ ಪಕ್ಕದ ಕಾಸರಗೋಡಿಗೆ ವಂದೇ ಭಾರತ್ ಬಂದಿದೆ, ಬೇರೆ ಬೇರೆ ಜಿಲ್ಲೆಗಳಿಗೆ ಬಂದಿದೆ ಅನ್ನತಕ್ಕಂಥ ಇಲ್ಲಿಯ ಜನರ ಬೇಡಿಕೆಗಳಿದವು. ವಂದೇ ಭಾರತ್ ಬಗ್ಗೆ ಬಹು ಬೇಡಿಕೆ Mangaluru ಲ್ಲಿ. ತಕ್ಷಣ ನಾನು ಈ ಮನವಿಯನ್ನು ಮಾಡಿದಾಗ ಸಚಿವರು ಅದಕ್ಕೆ ಒಪ್ಪಿಗೆಯನ್ನು ಕೊಟ್ಟು ಇವತ್ತು ರೈಲನ್ನು ನಮಗೆ ಬಿಡುಗಡೆ ಮಾಡತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕಾಗಿ ಅವರಿಬ್ಬರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಾಳೆ ದಿನ ಹನ್ನೊಂದು ಗಂಟೆಗೆ ಸರಿಯಾಗಿ ಪ್ರಧಾನಮಂತ್ರಿಗಳು ಇದರ ಲೋಕಾರ್ಪಣೆಯನ್ನು ಮಾಡ್ತಾರೆ. ನಾಳೆ ಇಲ್ಲಿಂದ ಮಡ್ಗಾಂವ್ಗೆ ಹೋಗುತ್ತೆ. ದಿನನಿತ್ಯ ಬೆಳಿಗ್ಗೆ ಎಂಟೂವರೆ ಗಂಟೆಗೆ ಹೊರಡುತ್ತೆ. ಸುಮಾರು ನಾಲ್ಕೂವರೆಯಿಂದ ಐದು ಗಂಟೆಯ ಮಧ್ಯೆ ಅದು ಗೋವಾ ಮಡ್ಗಾಂವನ್ನು ತಲುಪುತ್ತೆ. ಮಡ್ಗಾಂವ್ ವಿಶೇಷವಾಗಿ Mangaluru ಮತ್ತು ಗೋವಾ ಎರಡು ಒಂದೇ ರೀತಿ ಇರತಕ್ಕಂಥ ಕ್ಷೇತ್ರಗಳು. ಇದು ಧಾರ್ಮಿಕ ಪ್ರವಾಸೋದ್ಯಮಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥ, ಶಿಕ್ಷಣ ಕ್ಷೇತ್ರಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥ ಉದ್ಯಮ ಕೇಂದ್ರ ಇದು, ಮತ್ತು ಇವತ್ತು ಬೀಚ್ಗಳಿರ್ತಕ್ಕಂಥ ಪ್ರದೇಶ. ಗೋವಾನು ಅದೇ ರೀತಿಯ ಮಾದರಿ ಇರತಕ್ಕಂಥ ಒಂದು ಪ್ರವಾಸೋದ್ಯಮ ಕೇಂದ್ರ. ಈ Mangaluru ಮತ್ತು ಗೋವಾದ ಮಧ್ಯೆ ಓಡಾಟ ಮಾಡುವವರಿಗೆ ಬಹಳಷ್ಟು ಅನುಕೂಲಕರವಾಗಿರ್ತಕ್ಕಂಥ ಈ ವಂದೇ ಭಾರತ್. ಅದರ ಜೊತೆಗೆ Mangaluru ಇಂದ ಮುಂಬೈಗೆ ಪ್ರಯಾಣ ಮಾಡ್ತಕ್ಕಂಥವ್ರು ಭಾಳಷ್ಟು ಜನ, ಮುಂಬೈಯಲ್ಲಿ ಇರ್ತಕ್ಕಂಥವ್ರು Mangaluru ಇನವ್ರು ಭಾಳಷ್ಟು ಜನ. ಅವ್ರದ್ದು ಯಾವಾಗಲೂ ಬೇಡಿಕೆ ಇತ್ತು, ನಮಗೆ ರೈಲಲ್ಲಿ ಟಿಕೆಟ್ ಸಿಗುವುದಿಲ್ಲ ಬೇರೆ ಬೇರೆ. ಆದರೆ ಇವತ್ತು ವಂದೇ ಭಾರತ್ನ ಮುಖಾಂತರ Mangaluru ಇಂದ ಗೋವಾಕ್ಕೆ ಹೋಗಿ ಗೋವಾದಲ್ಲಿ ಕನೆಕ್ಟಿಂಗ್ ಮುಂಬೈ ವಂದೇ ಭಾರತ್ ಆಗುತ್ತೆ. ಅದರಲ್ಲೇ ಹೋಗುವಂಥ ಮುಂಬೈಗೆ ತ ಹತ್ತು ಗಂಟೆ ಒಳಗೆ ತಲುಪುವಂಥ ಪ್ರಕ್ರಿಯೆಗಳು ವಂದೇ ಭಾರತ್ನ ಮುಖಾಂತರ ಮುಂಬೈ ಕನ್ನ ಕನ್ನಡಿಗರಿಗೆ ಬಹಳಷ್ಟು ಲಾಭ ಆಗುತ್ತೆ ಅಂತ ನನ್ನ ಅನಿಸಿಕೆ. ಅಂತ ಒಂದು ದೊಡ್ಡದಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ, ಅದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ಈ ಒಂದು ವಾರದಲ್ಲಿ ಪ್ರಧಾನಮಂತ್ರಿಗಳು ನಮ್ಮ ಜಿಲ್ಲೆಗೆ ರಾಷ್ಟ್ರೀಯ ಹೆದ್ದಾರಿಗಳ ಬಲವರ್ಧನೆಗೆ ಸುಮಾರು ಒಂಬೈನೂರ ಐವತ್ತು ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ದೇಶದಲ್ಲಿ ಮೂರು ರಸ್ತೆಗಳನ್ನು ಈ ಬಾರಿ ತಗೊಂಡಿದ್ದಾರೆ. ಅದರಲ್ಲಿ ಚಾರ್ಮಾಡಿ, ಪೆರಿಯ ಶಾಂತಿ ರಸ್ತೆಗಳ ಅಭಿವೃದ್ಧಿಗೋಸ್ಕರ ಈಗಾಗಲೇ ಒಂಬೈನೂರ ಐವತ್ತು ಕೋಟಿ ರೂಪಾಯಿಗಳ ಬಿಡುಗಡೆ ಮಾಡಿದ್ದಾರೆ. ಅದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಲ್ಲಿ ಪ್ರಧಾನಮಂತ್ರಿಗಳು ಇನ್ನೊಂದು ಹೊಸ ಆಶಯ ಯಾವುದು ಹೇಳಿದ್ರೆ ಪಿ ಎಂ ಶ್ರೀ ಅಂತೇಳಿ ಶಾಲೆಗಳನ್ನು ಅಭಿವೃದ್ಧಿಪಡಿಸ್ತಕ್ಕಂಥದ್ದು. ಹಿಂದೆ ನಮ್ಮೆಲ್ಲ ಶಾಸಕರುಗಳಲ್ಲಿ ಕೇಂದ್ರ ಸರ್ಕಾರದ ಮುಖಾಂತರ ಒಂದು ಮನವಿಯನ್ನು ಮಾಡಿದರು, ನಿಮ್ಮ ಶ ಕ್ಷೇತ್ರಗಳಲ್ಲಿರ್ತಕ್ಕಂಥ ಐದೈದು ಶಾಲೆಗಳ ಪಟ್ಟಿಯನ್ನು ಕೊಡಿ. ಇವತ್ತೆಲ್ಲ ಶಾಸಕರುಗಳು ಐದೈದು ಶಾಲೆಯ ಪಟ್ಟಿಗಳನ್ನು ಕೊಟ್ಟ ಪ್ರಕಾರ ಅದರಲ್ಲಿ ಮಾನದಂಡಗಳನ್ನು ಇಟ್ಕೊಂಡು ಈಗ ನಮ್ಮ ಜಿಲ್ಲೆಗೆ ಎಂಟು ಶಾಲೆಗಳನ್ನು ದತ್ತು ತಗೊಂಡಿದ್ದಾರೆ, ಪಿ ಎಂ ಶ್ರೀ ಮುಖಾಂತರ ದತ್ತು ತಗೊಂಡಿದ್ದಾರೆ. ಈಗಾಗಲೇ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಗಳನ್ನು ಬಜೆಟ್ನಲ್ಲಿ ಇಟ್ಟಿದ್ದಾರೆ. ನಮ್ಮ ದೇಶದಲ್ಲಿ ಸುಮಾರು ಈಗ ಆರು ಸಾವಿರ ಶಾಲೆಗಳನ್ನು ದತ್ತು ಸ್ವೀಕಾರ ಮಾಡಿದ್ದಾರೆ. ನಮ್ಮ ರಾಜ್ಯದಲ್ಲಿ ಸುಮಾರು ಮುನ್ನೂರ ಇಪ್ಪತ್ತಾರು ಶಾಲೆಗಳನ್ನು ದತ್ತು ತಗೊಂಡಿದ್ದಾರೆ. ಅದರಲ್ಲಿ Dakshina Kannada ಜಿಲ್ಲೆ ಒಂದೇ ಎಂಟು ಶಾಲೆಗಳನ್ನು ತಗೊಂಡಿದೆ, ಇನ್ನೊಂದು ಎಂಟು ಶಾಲೆಗಳನ್ನು ತಗೋತಾರೆ. ಹೇಳಿದ್ರೆ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಎರಡು ಶಾಲೆಗಳು ಬರ್ತದೆ. ಪಿ ಎಂ ಶ್ರೀಯ ಮುಖಾಂತರ ಐದು ವರ್ಷಗಳ ಕಾಲ ಅದೊಂದು ದತ್ತು ಸ್ವೀಕಾರ ಸರ್ಕಾರ ಮಾಡುತ್ತೆ, ಕೇಂದ್ರ ಸರ್ಕಾರ ಮಾಡುತ್ತೆ. ಸರ್ಕಾರಿ ಶಾಲೆ ಆಗಬೇಕು, ಅಲ್ಲಿ ಗುಣಮಟ್ಟದ ಶಿಕ್ಷಣ ಕೊಡಬೇಕು. ಏನು ಹೊಸ ರಾಷ್ಟ್ರೀಯ ಶಿಕ್ಷಣ ನೀತಿ ಇದೆ, ಅದಕ್ಕೆ ಪೂರಕವಾಗಿರಬೇಕು. ಎರಡೂವರೆ ವರ್ಷದ ಮಕ್ಕಳೇ ಯು ಕೆ ಜಿಗೆ ಬರಬೇಕು. ಅದರ ಮುಖಾಂತರ ಅವರಲ್ಲಿರ್ತಕ್ಕಂಥ ಪ್ರತಿಭೆಗಳನ್ನು ಅರಳಿಸುವ, ಅವರಿಗೆ ಕರಾಟೆ ಕ್ಲಾಸ್ಗಳು, ಯೋಗ ಕ್ಲಾಸ್ಗಳು, ಮತ್ತು ವಿಜ್ಞಾನದ ವೃತ್ತ, ಗಣಿತ ವೃತ್ತ ಅನ್ನತಕ್ಕಂಥ ಎಲ್ಲ ಬೇರೆ ಬೇರೆ ರೀತಿಯ ತರಬೇತಿ, ಪೂರ್ಣವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ನಿರ್ಮಾಣಕ್ಕೆ ಬೇಕಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡ್ತಕ್ಕಂಥ ಕೆಲಸ ಪಿ ಎಂ ಸಿಯಲ್ಲಿ ಆಗಿದೆ. ಹಾಗಾಗಿ ಪಿ ಎಂ ಸಿ ಎಂಟು ಶಾಲೆಗಳ ಕೊಡುಗೆ ಆಗಿದೆ. ಸುಮಾರು ಒಂಬೈನೂರ ಐವತ್ತು ಕೋಟಿ ರೂಪಾಯಿ ರಾಷ್ಟ್ರೀಯ ಹೆದ್ದಾರಿಗಾಗಿದೆ. ನಮ್ಮ ಬಹಳ ಬೇಡಿಕೆ ಆಗಿರ್ತಕ್ಕಂಥ ವಂದೇ ಭಾರತನ ಬಿಡುಗಡೆ ಆಗಿದೆ. ಇದಕ್ಕೆಲ್ಲದಕ್ಕೂ ನಮ್ಮ ಪ್ರಧಾನಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸ್ತೇನೆ. ದೊಡ್ಡದಾಗಿರ್ತಕ್ಕಂಥ ಕಾರ್ಯ ನಮ್ಮ ಜಿಲ್ಲೆಗೆ ಆಗಿದೆ. ಈಗಾಗಲೇ ರೈಲ್ವೆಯಲ್ಲಿ ಎ ಬಿ ಎಸ್ ಎಸ್ ಮೇಲ್ದರ್ಜೆಗೆ ಏರಿಸುವಂಥ ಕೆಲಸ ಸುಮಾರು ಹತ್ತೊಂಬತ್ತುವರೆ ಕೋಟಿಯಲ್ಲಿ ನಡೀತಾ ಇದೆ ಕೆ ಜಂಕ್ಷನ್ ರೈಲ್ವೆ ನಿಲ್ದಾಣದಲ್ಲಿ. ಮೈಸೂರು Mangaluru ರೈಲ್ವೆ ಹಳಿ ವಿದ್ಯುದೀಕರಣ ನೂರ ಹನ್ನೆರಡು ಕೋಟಿ ರೂಪಾಯಲ್ಲಿ ಆಗ್ತಾ ಇದೆ. ಕೊಂಕಣ್ ರೈಲ್ವೆ ಹಳಿ ವಿದ್ಯುದೀಕರಣ ಒಂದು ಸಾವಿರದ ನೂರು ಕೋಟಿ ರೂಪಾಯಲ್ಲಿ ಆಗ್ತಾ ಇದೆ. ತೋಕಣ್ ಎಮ್ ಆರ್ ಪಿ ಎಲ್ವರೆಗೆ ರೈಲ್ವೆ ಸ್ಲೈಡಿಂಗ್ ಎಂಬತ್ತೆರಡು ಕೋಟಿ ರೂಪಾಯಲ್ಲಿ ಆಗ್ತದೆ. ಕೊಂಕಣ್ ರೈಲ್ವೆ ಪಾಲಕ್ಕಾಡು ವಿಭಾಗಗಳಲ್ಲಿ ಸಾಮರ್ಥ್ಯ ಹೆಚ್ಚಿಸುವ ಜೋಕಟ್ಟ ತೋಕೂರು ಹಳಿ ಡಬಲಿಂಗ್ ಕಾಮಗಾರಿ ಮೂವತ್ತೈದು ಕೋಟಿ ರೂಪಾಯಲ್ಲಿ ಆಗ್ತಾ ಇದೆ. ಜಪ್ಪು ಮಹಾಕಾಳಿ ಪಾಳ್ಪು ರೈಲ್ವೆ ಕೆಳ ಸೇತುವೆ ನಿರ್ಮಾಣ ಕಾಮಗಾರಿ ಮೂವತ್ತು ಪಾಯಿಂಟ್ ಇಪ್ಪತ್ತೈದು ಕೋಟಿ. ಅದಕ್ಕೆ ವಿಶೇಷವಾಗಿ ನಾನು ಅಭಿನಂದನೆಗಳನ್ನು ನಮ್ಮ ವೇದವ್ಯಾಸ ಕಾಮತ್ರಿಗೆ ಕೊಡ್ತೇನೆ. ಅವರ ಮುತುವರ್ಜಿಯ ಕಾಮಗಾರಿಗಳು ವೇಗ ನಡೀತಾ ಇದೆ. ಬಂಟ್ವಾಳ ರೈಲು ನಿಲ್ದಾಣಕ್ಕೆ ಎ ಬಿ ಎಸ್ ಎಸ್ ಇಪ್ಪತ್ತಾರು ಕೋಟಿ, ಸುಬ್ರಹ್ಮಣ್ಯ ರೈಲು ರಸ್ತೆ ರೈಲ್ವೆ ನಿಲ್ದಾಣವನ್ನು ಎ ಬಿ ಎಸ್ ಎಸ್ ಅನ್ವಯ ಸುಮಾರು ಇಪ್ಪತ್ತ್ಮೂರು ಕೋಟಿ, ಬಜಕೆರೆ, ಕೊಡಿಂಬಾಳ, ಕಾಣಿಯೂರು, ನರಿಮೊಗರು, ಎಡಮಂಗಲ ರೈಲು ನಿಲ್ದಾಣಗಳ ಶೆಲ್ಟರ್ ಮತ್ತು ಪ್ಲಾಟ್ಫಾರ್ಮ್ ಅಭಿವೃದ್ಧಿಗೆ ನಾಲ್ಕೂವರೆ ಕೋಟಿ ರೂಪಾಯಿ, Mangaluru ಜಂಕ್ಷನ್ ರೈಲು ನಿಲ್ದಾಣಕ್ಕೆ ನಲವತ್ತೈದು ಕೋಟಿ ರೂಪಾಯಿ, Mangaluru junction high pressure coach ಒಂದು ಕೋಟಿ ರೂಪಾಯಿ, Mangaluru ಜಂಕ್ಷನ್ನಲ್ಲಿ ಲಿಫ್ಟ್ ಫುಟ್ ಇದೆಲ್ಲದರ ಕಾಮಗಾರಿಗೆ ಸುಮಾರು ಒಂದು ಎರಡೂವರೆ ಕೋಟಿ ರೂಪಾಯಿಗಳು, ಒಟ್ಟು ಈ ವರ್ಷ ಒಂದು ಸಾವಿರದ ಐನೂರ ಮೂವತ್ತೇಳು ಕೋಟಿ ರೂಪಾಯಿಗಳು ರೈಲ್ವೆಯಲ್ಲಿ ನಮ್ಮ ಈ ವಿಭಾಗಕ್ಕೆ ಬಿಡುಗಡೆ ಆಗಿದೆ. ಎಲ್ಲ ಕಾರಣಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಮತ್ತೊಂದು ಹೊಸ ಯೋಜನೆ, Mangaluru ಇನ ರೈಲ್ವೆ ನಿಲ್ದಾಣವನ್ನು ಅಂತಾರಾಷ್ಟ್ರೀಯ ರೈಲ್ವೆ ನಿಲ್ದಾಣವಾಗಿ ಪರಿವರ್ತನೆ ಮಾಡಬೇಕು ಅಂತ ಹೇಳ್ತಕ್ಕಂಥ ಬೇಡಿಕೆ ಇತ್ತು. ಇವತ್ತು ಅದಕ್ಕೆ ಮುನ್ನೂರೈವತ್ತು ಕೋಟಿ ರೂಪಾಯಿಗಳ ಬಿಡುಗಡೆ ಮಾಡಿ ಇದೊಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಮಾದರಿಯಲ್ಲಿ ಮುಂದಿನ ದಿನಗಳಲ್ಲಿ Mangaluru ರೈಲ್ವೆ ನಿಲ್ದಾಣ ಅಭಿವೃದ್ಧಿ ಆಗುತ್ತೆ. ಅದಕ್ಕೆ ಪೂರಕವಾಗಿರ್ತಕ್ಕಂಥ ಈಗ ಡಿ ಪಿ ಆರ್ ಆಗತಕ್ಕಂಥ ಡಿಸೈನ್ ಮಾಡತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳಾಗಿದೆ. ಶೀಘ್ರದಲ್ಲಿ ಆ ಕಾಮಗಾರಿ ಆಗುತ್ತೆ. ಈಗಾಗಲೇ ಎರಡು ಮೂವತ್ತೈದು ವರ್ಷಗಳಿಂದ ಇಲ್ಲಿ ಪ್ಲಾಟ್ಫಾರ್ಮ್ ಹೊಸದು ನಿರ್ಮಾಣ ಆಗಿರಲಿಲ್ಲ. ಈಗ ಎರಡು ಪ್ಲಾಟ್ಫಾರ್ಮ್ಗಳ ನಿರ್ಮಾಣ ಆಗಿದೆ. ಜನವರಿ ಹದಿನೈದರವರೆಗೆ ಆ ಕಾಮಗಾರಿಗಳು ಪೂರ್ತಿ ಆಗ್ತದೆ. ಅದನ್ನು ನಾವು ಲೋಕಾರ್ಪಣೆ ಮಾಡ್ತೀವಿ. ಮೂವತ್ತೈದು ವರ್ಷಗಳ ನಂತರ ಮೊದಲ ಬಾರಿಗೆ ಇದು ಆಗಿದೆ ಅಂತ ಹೇಳುವಂಥದ್ದು ಒಂದು ಹೆಮ್ಮೆ. ಇದೆಲ್ಲ ಕಾರಣ ಏನು ಕೇಳಿದ್ರೆ, ಎರಡು ಸಾವಿರದ ಹದಿನಾಲ್ಕರ ನಂತರ ನರೇಂದ್ರ ಮೋದಿ ಅವರ ಅಭಿವೃದ್ಧಿ ಪೂರಿತವಾಗಿರ್ತಕ್ಕಂಥ ಭಾರತ, ಪ್ರತಿಯೊಂದು ಕ್ಷೇತ್ರವೂ ಅಭಿವೃದ್ಧಿ ಆಗಬೇಕು ಅನ್ನತಕ್ಕಂಥ ಅವರ ಕಾಳಜಿ. ಇವತ್ತು ರೈಲ್ವೆ ನಿಲ್ದಾಣದಲ್ಲಿ ನಾವು ಅಮೂಲಾಗ್ರವಾಗಿರ್ತಕ್ಕಂಥ ಬದಲಾವಣೆಗಳನ್ನು ಕಾಣ್ಬೋದು. ಸ್ವಚ್ಛತೆಗೆ ಬಹಳ ಮೊದಲ ಆದ್ಯತೆಯನ್ನು ಕೊಟ್ಟಿರ್ತಕ್ಕಂಥದ್ದು, ಸಮಯ ಪರಿಪಾಲನೆಗೆ ಆದ್ಯತೆ ಕೊಟ್ಟಿರ್ತಕ್ಕಂಥ, ಅಲ್ಲಿರ್ತಕ್ಕಂಥ ಫುಡ್ ಕ್ಯಾಟರಿಂಗ್ ವ್ಯವಸ್ಥೆಗಳನ್ನು ಸರಿ ಮಾಡಿರ್ತಕ್ಕಂಥದ್ದು. ಇವತ್ತು ನೀವು ರೈಲ್ವೆ ನಿಲ್ದಾಣಕ್ಕೆ ಹೋದಾಗ ಹಿಂದೆ ಅದು ಸರಿಯಾಗಿ ನೋಡ್ತಿತ್ತು. ಇವತ್ತು ಅದು ರೈಲ್ವೆ ನಿಲ್ದಾಣಕ್ಕೆ ಹೋದಾಗಲೇ ಒಂದು ವಿಮಾನ ನಿಲ್ದಾಣಕ್ಕೆ ಹೋದಂಥ ಭಾವನೆಗಳು ಬರುವ ರೀತಿಯಲ್ಲಿ ಸ್ವಚ್ಛತೆಯನ್ನು ಕಾಪಾಡತಕ್ಕಂಥ ಪ್ರಕ್ರಿಯೆಗಳಾಗ್ತದೆ. ಹಾಗಾಗಿ ಹೇಳಿದೆ, ಇವತ್ತು ನರೇಂದ್ರ ಮೋದಿ ಅವರ ನಂತರ ರೈಲ್ವೆ ಇದರಲ್ಲಿ ಪರಿವರ್ತನೆ ಮಾಡತಕ್ಕಂಥ ಕೆಲಸ, ಅದರ ಜೊತೆಯಲ್ಲಿ ಸ್ವದೇಶಿ ಭಾರತದ ಪರಿಕಲ್ಪನೆ ಅಡಿಯಲ್ಲಿ ಒಂದೇ ಭಾರತ ನಿರ್ಮಾಣದ ಮುಖಾಂತರ ಒಂದು ಹೊಸ ಪ್ರಯೋಗ ಆಗಿದೆ. ನನಗೆ ಅನಿಸ ಜಗತ್ತೇ ಇವತ್ತು ಒಂದೇ ಭಾರತ ನೋಡ್ತಕ್ಕಂಥ ಪ್ರಕ್ರಿಯೆಗಳು ಆಗಿದ್ದಾವೆ. ಆ ರೀತಿಯ ಬೇಡಿಕೆಗಳು ಇದ್ದಾವೆ. ಅದಕ್ಕೆ ನಾನು ಅಭಿನಂದನೆಗಳನ್ನು ನರೇಂದ್ರ ಮೋದಿ ಅವರಿಗೆ ಸಲ್ಲಿಸ್ತೇನೆ.
ಮುಸ್ಲಿಂ ಪೊಣ್ಣು ಜೋಕ್ಲೆನ ಬಗೆಟ್ ಕಲ್ಲಡ್ಕ ಪ್ರಭಾಕರ್ ಭಟ್ ಕೊರ್ನ ಹೇಳಿಕೆಗ್ ಭಾರಿ ಆಕ್ರೋಶ ವ್ಯಕ್ತ ಆತಂಡ್. ಕಲ್ಲಡ್ಕ ಪ್ರಭಾಕರ್ ಭಟ್ರೆನ ಬಂಧನಗ್ ಜಾತ್ಯತೀತ ಪಕ್ಷಗಳು, ಸಮಾನ ಮನಸ್ಕರರ ಸಂಘಟನೆಲು ಒತ್ತಾಯ ಮಲ್ತುದೆರ. ಕಾಂಗ್ರೆಸ್, ಸಿಪಿಐಎಂ, ದಲಿತ ಸಂಘರ್ಷ ಸಮಿತಿ, ರೈತ ಸಂಘ ಮುತಾಲಿಕೆಟ್ ಪತ್ರಿಕಾಗೋಷ್ಠಿ ನಡತುಂಡು. ಪೊಣ್ಣು ಜೋಕ್ಲು ಇಪ್ಪುನ ಒವ್ವೇ ಜಾತಿ ಧರ್ಮದಕ್ಲು ಉಂದೆನು ಒಪ್ಪೆರೆ ಸಾಧ್ಯ ಇಜ್ಜಿ. ಉಂದು ಮಾತ ಪೊಂಜೋಕ್ಲೆಗ್ ಮಲ್ತಿನ ಅವಮಾನ. ಕಾಂಗ್ರೆಸ್ ಸರ್ಕಾರ ಬತ್ತಿ ಬೊಕ್ಕ ಮೊಕ್ಲೆಗ್ ದಾದ ಮಲ್ಪೊಡುಂದು ಗೊತ್ತಾವೊಂದಿಜ್ಜಿ. ಅಂಚಾದ್ ಇಂಚ ಕೋಮು ಪ್ರಚೋದನೆ ಭಾಷಣ ಮಲ್ತೊಂದುಲ್ಲೆರ. ಪೊರ್ತು ಮಲ್ಪಂದೆ ಬೇಗುಡು ಬಂಧನ ಮಲ್ಪೊಡು ಪಂದ್ ಪೂರಾ ಕಡೆಟ್ ಒತ್ತಾಯ ಮಲ್ತೊಂದುಲ್ಲೆರ. ಹಿಂದೂ ಪೊನ್ನು ಜೋಕ್ಲೆನ ಡ್ರೆಸ್ ಕೋಡುದ ಬಗೆಟ್ ಅಪಮಾನ ಮಲ್ಪುನ ಬೇಲೆಲ ಆರ್ ಮಲ್ತುದೆರ್. ಅಂಚಾದ್ ಮಾತ ಭಾಷೆ ಧರ್ಮ ಸಮುದಾಯದ ಜನಕುಲು ಕಲ್ಲಡ್ಕ ಪ್ರಭಾಕರ್ ಭಟ್ರೆನ ಬಂಧನಗ್ ಒತ್ತಾಯ ಮಲ್ಪೊಡು ಪಂದ್ ಪತ್ರಿಕಾಗೋಷ್ಠಿಡ್ ಪಂಡೆರ.
ನಮ್ಮ ಜಿಲ್ಲೆಯ ಮೂಲದವರಾದಂಥ ಪ್ರಭಾಕರ ಭಟ್ರು ಮುಸ್ಲಿಂ ಮಹಿಳೆಯರ ಬಗ್ಗೆ ಅಶ್ಲೀಲವಾಗಿ, ತುಚ್ಛವಾಗಿ ಮಾತಾಡಿದ್ದಾರೆ. ಇದನ್ನ ಹೆಣ್ಮಕ್ಳಿರ್ತಕ್ಕಂಥ ಯಾವುದೇ ಧರ್ಮದ, ಯಾವುದೇ ಜಾತಿ, ಯಾವುದೇ ಭಾಷೆಯ ಜನರು ಕೂಡ ಒಪ್ಲಿಕ್ಕೆ ತಯಾರಿಲ್ಲ, ಸಾಧ್ಯ ಇಲ್ಲ. ನಾಗರಿಕ ಸಮಾಜ ಇದನ್ನ ಖಂಡಿತವಾಗಿ ಒಪ್ಲಿಕ್ಕೆ ತಯಾರಿಲ್ಲ ಅಂತ ಹೇಳ್ತಕ್ಕಂಥ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂತ ಹೇಳಿದ್ರೆ ಇದು ಕೇವಲ ಒಂದು ಸಮುದಾಯದ ಹೆಣ್ಮಕ್ಳಿಗೆ ಮಾಡಿದ ಅಪಮಾನ ಹೌದಾಗಿದ್ರು, ಇದು ಸಮಗ್ರ ಮಹಿಳೆಯರಿಗೆ ಮಾಡಿರ್ತಕ್ಕಂಥ ಅಪಮಾನ ಮತ್ತು ಅವರ ಒಂದು ಮನಸ್ಸಿಗೆ ನೋವಾಗ್ತಕ್ಕಂಥ ಒಂದು ವಿಚಾರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದರ ಹಿಂದೆ ಇರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ, ಕೋಮ ದ್ವೇಷ ಅನ್ನ ಬಿತ್ತರಿಸ್ತಕ್ಕಂಥ ದೃಷ್ಟಿಯಿಂದ ನಮ್ಮ ಜಿಲ್ಲೆಯಲ್ಲಿ ಅನೇಕ ಕಡೆ ಇಂಥ ಪ್ರಚೋದನೆಕಾರಿ ಮಾತುಗಳನ್ನ ಪ್ರಭಾಕರ್ ಮಾತಾ ಮಾಡ್ತಲೇ ಇದ್ದಾರೆ. ಆದರೆ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಒಂದು ರೀತಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬಂದ ಮೇಲೆ ಈಗ ಅವರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅದನ್ನ ಇವತ್ತು ಈ ಒಂದು ಕೋಮ ಪ್ರಚೋದನೆ ಮಾಡಿ ಅದರ ಪ್ರಯೋಜನ ಪಡಿಬೇಕು ಅಂತ ಹೇಳ್ತಕ್ಕಂಥ ದೃಷ್ಟಿಯಲ್ಲಿ ಈ ಒಂದು ಭಾಷಣವನ್ನ ಮಾಡಿದ್ದಾರೆ ಅಂತ ನಾನಂತೂ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಪಕ್ಷ ಎನನು ಪರಿಷತ್ ವಿಪಕ್ಷ ನಾಯಕಿಯಾದ ಆಯ್ಕೆ ಮಲ್ತದುಂಡು. ಕೇಂದ್ರದ ಬೊಕ್ಕ ರಾಜ್ಯದ ಮಾತ ವರಿಷ್ಠ ನಾಯಕರಿಗೆ ಯಾನು ಸೊಲ್ಮೆ ಸಂದಾಯ್ತ ಮಲ್ಪೆ ಪಂದ್ ಪರಿಷತ್ ವಿಪಕ್ಷ ನಾಯಕೆ ಕೋಟ ಶ್ರೀನಿವಾಸ್ ಪೂಜಾರಿ ಪಂಡೆರು. ಒಡಿಪುಡು ಸುದ್ದಿಗಾರರ್ನೊಟ್ಟುಗು ಪಾತೆರ್ನ ಆರ್ ಪಕ್ಷ ಕೊರ್ನ ಹುದ್ದೆನು ಜವಾಬ್ದಾರಿಯುತವಾದ ನಿರ್ವಹಿಸವೆ. ಪಕ್ಷಗಾದ ಮಸ್ತ್ ಬೇಲೆ ಮಲ್ಪುನ ಅವಕಾಶ ತಿಕ್ಕುದುಂಡು. ಈ ಹುದ್ದೆಡು ಇಪ್ಪುನ ಸವಾಲುಲೆನ್ ಎಡ್ಡೆಡು ಅರ್ಥ ಮಲ್ತೊಂದೆ. ಮೂಜಿ ಸರ್ತಿ ಪಕ್ಷ ಮಂತ್ರಿ, ರಡ್ಡು ಸರ್ತಿ ವಿಪಕ್ಷ ನಾಯಕೆಯಾದ ಮಲ್ತದ ಅನುಭವ ಉಂಡು. ಸಾರ್ವಜನಿಕ ಜೀವನದ ಸಮಸ್ಯೆ ಅರ್ಥ ಮಲ್ತೊಂದೆ. ಆರ್ ಅಶೋಕ್ ವಿಜಯೇಂದ್ರ ಮೇರ್ನ ಜೊತೆಟ್ ಒಟ್ಟಾದ ಕೆಲಸ ಮಲ್ಪುವ ಪಂಡೆರ. ಬಿಜೆಪಿನ ರಾಜ್ಯಡು ಕುಡೊರ ಅಧಿಕಾರಗ್ ಕನಪಿನ ವಿಶ್ವಾಸ ಉಂಡು. ಲೋಕಸಭಾ ಚುನಾವಣೆದ ಗೆಲುವು ನಮ್ಮನನ ದುಂಬುದ ಗುರಿ. ರಾಜಕೀಯ ಪಕ್ಷ ಮಾತಕ್ಲೇನು ಸೇರ್ಪೈನ ಸಂಘಟನೆನ ಕಟ್ಟುಡಾಪುಂಡು. ಪಕ್ಷದ ನೆಲೆಟ್ ಜನಸಾಮಾನ್ಯರ್ನ ಪರವಾದ ಕೆಲಸ ಮಲ್ಪುವೆ ಪಂದು ಪಂಡೆರ. ಸೈದ್ಧಾಂತಿಕ ವಿಚಾರ ದಿಯೊಂದು ಸಂಘಟನಾತ್ಮಕ ಹೋರಾಟ ಮಲ್ಪುವ. ಸಿದ್ದರಾಮಯ್ಯ ಸರ್ಕಾರದ ಗೊಂದಲರ್ದು ಅಭಿವೃದ್ಧಿ ಕಾರ್ಯಲು ಕುಂಠಿತ ಆತಂಡ. ಆಡಳಿತ ಪಕ್ಷದ ವೈಫಲ್ಯಲೆನ್ ಜನಕ್ಲೆನ ಕೈತಲ್ ಕೊನೊಪ. ಸರ್ಕಾರ ತಪ್ಪು ಮಲ್ಪುನಗ ಕೆಬಿಪೀಂಟದ್ ಸರಿಸಾದಿಗ್ ಕೊನೋಡಾಪುಂಡು ಪಂದ್ ಪಂಡೆರ.
ಭಾರತೀಯ ಜನತಾ ಪಕ್ಷದ ಎಲ್ಲ ಪ್ರಮುಖರಿಗೆ, ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರು ಸಹಿತ ಎಲ್ಲ ಪ್ರಮುಖರಿಗೆ ನಾನು ಧನ್ಯವಾದಗಳನ್ನು ಹೇಳಿ, ಪಾರ್ಟಿಯ ಸೈದ್ಧಾಂತಿಕ ವಿಚಾರಗಳು ಸೇರಿದಂತೆ ಇವತ್ತು ನಾವು ಪ್ರತಿಪಕ್ಷದಲ್ಲಿದ್ದೇವೆ, ಸಂಘಟನಾತ್ಮಕವಾದಂಥ ಹೋರಾಟಗಳನ್ನು ಕೈಗೆತ್ತಿಕೊಳ್ಳುತ್ತೇವೆ. ಅನೇಕ ಜನಪರವಾದಂಥ ವ್ಯವಸ್ಥೆಗಳು ಅಲ್ಲಲ್ಲಿ ಸಿದ್ದರಾಮಯ್ಯನವರ ಸರ್ಕಾರದ ಗೊಂದಲದಿಂದಾಗಿ ಅಭಿವೃದ್ಧಿ ಕೆಲಸಗಳು ಸ್ಥಗಿತ ಆಗೋದನ್ನು ಕಾಣ್ತಾ ಇದ್ದೇವೆ. ಜನಸಾಮಾನ್ಯರ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ಬಡವರ ಪರವಾಗಿ, ಧ್ವನಿ ಇಲ್ಲದಿದ್ದವರ ಪರವಾಗಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರ ಪರವಾಗಿ, ಹಿಂದುಳಿದವರ ಪರವಾಗಿ ನಮ್ಮ ಹೋರಾಟ ಸದನದ ಒಳಗೆ ಮತ್ತು ಹೊರಗೆ ಮುಂದುವರಿಯುತ್ತೆ. ನನ್ನನ್ನು ಆಯ್ಕೆ ಮಾಡಿದಂಥ ಎಲ್ಲ ನನ್ನ ಮುಖಂಡರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ.
ಒಂದು ಈ ವಾರದ Tulu ಸುದ್ದಿಲು. ನನ್ನಾತ ಸುದ್ದಿಲೆಗುತ್ತು ಒಂದಿಪ್ಲೆ News Tulu ಸೊಲ್ಮೆಲು.